ಇನ್ನೊಂದು ವಿಷಯವನ್ನು ಖರ್ಗೆ ಅವರು ಹೇಳಿದ್ದಾರೆ, ನಾನು ಮೀಸಲಾತಿ RSS BJP ವಿರೋಧ ಇತ್ತು ಅಂತ. ಯಾವತ್ತಿತ್ತು? ಈ ದೇಶ ಆಳ್ದವ್ರು ಅವರ ಮೀಸಲಾತಿಗೆ ವಿರೋಧ ಬಂದ್ರ RSS ಹೇಳ್ತದೆ, ಈ ದೇಶದಲ್ಲಿ ಅಸ್ಪೃಶ್ಯತೆ ನಿವಾರಣೆಯಾಗಿ ಸಮಾನತೆ ಬರುವವರಿಗೆ ಮೀಸಲಾತಿ ಇರಬೇಕು ಅಂತ ಹೇಳ್ತಾರೆ. ಎಂದಿಗೂ ಕೂಡ ನಾನು ಮೀಸಲಾತಿಯನ್ನ ತೆಗೆಯೋದಿಲ್ಲ ಅಂತೇಳಿ ಬಿಜೆಪಿ ಹೇಳ್ತದೆ. ಅಷ್ಟು ಮಾತ್ರ ಯಾಕೆ, ಕರ್ನಾಟಕದಲ್ಲಿ 15% ಇದ್ದ ಮೀಸಲಾತಿ ಪರಿಶಿಷ್ಟ ಜಾತಿಗೆ 17 ಮಾಡಿದ್ದು, ಪರಿಶಿಷ್ಟ ವರ್ಗಗಳಿಗೆ 3 ಇದ್ದಿದ್ದನ್ನು 7%ಗೆ ಹೆಚ್ಚಿದ್ ಯಾರು? ನೀವು ಮಾಡಿದ್ರ? ಎಷ್ಟು ಬೇಡಿಕೆಗಳಿದ್ರು ಮಾಡಲಿಲ್ಲ. ಈಗಲೂ ಕೂಡ ಒಳ ಮೀಸಲಾತಿ ಮಾಡುವಂತ ಯೋಗ್ಯತೆ ಇಲ್ಲ ನಿಮಗೆ. ಇನ್ನು ಮೀನಾಮೇಷ ಎಣಿಸ್ತಾ ಇದ್ದೀರಿ. ಕೋರ್ಟ್ಗಳು ಹೇಳಿದೆ ಮಾಡಿ ಅಂತ, ಆದ್ರೆ ನೀವು ಮಾಡ್ಲಿಕ್ಕಾಗಲ್ಲ. ಅಂಕಿಅಂಶಗಳಿಲ್ಲ. ಇನ್ಯಾವ ಅಂಕಿಅಂಶಗಳ ಪ್ರಕಾರ ನೀವು ಈ ರಾಜ್ಯ ಆಳ್ತಾ ಇದ್ದೀರಿ? ಮಾಡ್ತಕ್ಕಂಥ ನಿಮ್ಮ ಮೋಸಕ್ಕೆ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ.